RowdySheeter ಕೊಲೆಯಲ್ಲಿ ಬಿಜೆಪಿ ಶಾಸಕನ ಹೆಸರು ಇದೀಗ ತಳುಕು ಹಾಕೊಂಡಿದೆ. ರೌಡಿಶೀಟರ್ ಬಿಕ್ಲು ಶಿವ ಕೊಲೆ ಹಿಂದೆ BJPMLAಯ ಕೈವಾಡ ಇದೆ ಅನ್ನುವಂತಹ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಮರ್ಡರ್ ಕೇಸ್ನಲ್ಲಿ ByrathiBasavaraj ಹೆಸರು ಕೇಳಿ ಬರ್ತಾ ಇದೆ. ByrathiBasavaraj KRPuram ಬಿಜೆಪಿ ಶಾಸಕ, ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಂತಹ ಬಸವರಾಜ್, ಮಾಜಿ ಸಚಿವ ByrathiBasavaraj ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕೊಲೆ ಕೇಸ್ನಲ್ಲಿ ಶಾಸಕ ByrathiBasavaraj ಎಫ್ಐ ಆರೋಪಿ. ಕೊಲೆಗೆ ByrathiBasavaraj ಕುಮ್ಮಕ್ಕು ಅಂತ ಹೇಳಿ ದೂರಿನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ರೌಡಿ ಶೀಟರ್ನ ತಾಯಿ ನೀಡಿದಂತಹ ದೂರಿನ ಮೇರೆಗೆ ಕೇಸ್ ದಾಖಲಾಗಿದೆ. ಆರೋಪಿಗಳಾದ ಜಗದೀಶ್ ಅಲಿಯಾಸ್ ಜಗ್ಗಿ, ವಿಮಲ್, ಕಿರಣ್, ಜಗದೀಶ್ನ ಸಂಬಂಧಿ ಕಿರಣ್, ಅನಿಲ್, ಮಾಜಿ ಸಚಿವ ByrathiBasavaraj ವಿರುದ್ಧ ಎಫ್ಐಆರ್ ದಾಖಲಾಗಿದೆ. BharathiNagarPolice ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಟ್ ಆದ್ರೆ ಸಚಿವರ ವರ್ಷನ್ನೇ ಬೇರೆಯಾಗಿದೆ. ನನಗೂ ಜಗ್ಗಿಗೂ ಯಾವುದೇ ಸಂಬಂಧವೂ ಇಲ್ಲ, ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧವಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಒಂದಷ್ಟು ಫೋಟೋಗಳು ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿದ್ದಾವೆ. ಆ ಫೋಟೋಗಳು ಹೇಳ್ತಾ ಇದೆ ಜಗ್ಗಿಗೂ ಮತ್ತೆ ಶಾಸಕರಿಗೂ ಏನ್ ಸಂಬಂಧ, ಯಾವ ರೀತಿಯಾಗಿ ಒಡನಾಟ ಇತ್ತು, ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರು ಅನ್ನೋದು ಕೂಡ ಬಟಾ ಬಯಲಾಗಿದೆ. ಎಷ್ಟೇ ಸತ್ಯವನ್ನ ಮುಚ್ಚಿಡೋದಕ್ಕೆ ಪ್ರಯತ್ನಗಳನ್ನ ಪಟ್ಟರೂ ಕೂಡ ಸಾಧ್ಯವಾಗೋದಿಲ್ಲ. ಯಾಕೆಂತಂದ್ರೆ ಟೆಕ್ನಿಕಲಿ ನಾವು ನೋಡ್ತಾ ಹೋಗೋದಾದ್ರೆ ಬಹಳ ಮುಂದುವರೆದಿದೆ. ಫೋಟೋಗಳು ಲಭ್ಯವಾಗುತ್ತೆ, ಎಲ್ಲೆಲ್ಲಿ ಓಡಾಟವನ್ನ ಮಾಡಿರ್ತಾರೋ ವಿಡಿಯೋಗಳು ಕೂಡ ಲಭ್ಯವಾಗುತ್ತೆ. ಯಾವುದೋ ಒಂದು 90s ಅಲ್ಲೋ ಅಥವಾ 80s ಕಾಲದಲ್ಲಿ ಈ ರೀತಿಯಾಗಿ ಭೀಕರವಾಗಿ ಬರ್ಬರವಾಗಿ ಹತ್ಯೆ ಏನಾದರೂ ಆಗಿದ್ರೆ ತನಿಖೆ ಮಾಡೋದು ಕೂಡ ಕಷ್ಟ ಸಾಧ್ಯವಾಗ್ತಾ ಇತ್ತು. ಬಟ್ ಆದ್ರೆ ಟೆಕ್ನಿಕಲಿ ಟೆಕ್ನಾಲಜಿ ಎಲ್ಲವೂ ಕೂಡ ಇಂಪ್ರೂವ್ ಆಗಿದೆ. ಎತ್ತ ಕಡೆ ನೋಡಿದ್ರು ಕೂಡ CCTV ಕ್ಯಾಮ್ರಾಗಳು ಅಳವಡಿಕೆಯಾಗಿರ್ತವೆ. ಕೊಲೆಗೆ ಯಾರು ಮಾಡಿದ್ದು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಮತ್ತೆ ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ನಲ್ಲಿ ಇದ್ರು ಜಗ್ಗಿ ಮತ್ತೆ ಶಾಸಕರು ಅನ್ನೋದು ಕೂಡ ತನಿಖೆ ಆಗಬೇಕಾಗಿದೆ. ಮತ್ತೆ ಇತಿಹಾಸವನ್ನ ಕಲೆ ಹಾಕುವ ಕೆಲಸಗಳಾಗ್ತಾ ಇದೆ. ಬಿಕ್ಲು ಶಿವ ಮರ್ಡರ್ ತೀವ್ರಗೊಂಡ ಪೊಲೀಸರ ತನಿಖೆ. ಐವರು ಆರೋಪಿಗಳ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಕೊಲೆ ನಡೆದ ಸ್ಥಳದಲ್ಲಿ ಸಿಸಿಟಿವಿಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸಿಸಿಟಿವಿಯಲ್ಲಿ ಇದ್ದಂತಹ ಅನುಮಾನಾಸ್ಪದ ವ್ಯಕ್ತಿಗಳ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಪುಲಕೇಶಿ ನಗರ ಠಾಣೆಯಲ್ಲಿ ಆರೋಪಿಗಳ ಡ್ರಿಲ್ ನಡೀತಾ ಇದೆ. ಒಂದ್ ಕಡೆ ByrathiBasavaraj ನೋಟಿಸ್ ಕೊಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅನುಮಾನ ಬಂದಂತಹ ವ್ಯಕ್ತಿಗಳನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ಅಂದಮೇಲೆ ಆರೋಪಿ ಸ್ಥಾನದಲ್ಲಿದ್ದಾರೆ ಇದೀಗ.
ಎಫ್ಐಆರ್ ಅಲ್ಲೂ ಕೂಡ ಐದನೇ ಆರೋಪಿ ಅಂತ ಹೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ಶಾಸಕರು ಅಂತ ಹೇಳಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇಲ್ಲ, ಅವರಿಗೆ ನೋಟಿಸ್ ಕೊಡುವಂತಹ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಆಕ್ರೋಶಗಳು ಕೂಡ ಹೆಚ್ಚಾಗ್ತಾ ಇದೆ. ಕೊಲೆ ಹಿಂದೆ ಶಾಸಕ ByrathiBasavaraj ಕುಮ್ಮಕ್ಕು ಆರೋಪದ ಹಿನ್ನೆಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಜಮೀನು ವಿಚಾರಕ್ಕೆ ರೌಡಿ ಶಿವಪ್ರಕಾಶ್ ಭೈರತಿ ಬೆಂಬಲಿಗರ ನಡುವೆ ಗಲಾಟೆಯಾಗಿತ್ತು. ನೋಡಿ, ಈಗ ಭೈರತಿ ಬೆಂಬಲಿಗರು ಅಂತ ನಾವ್ ಏನ್ ಹೇಳ್ತಾ ಇದ್ದೀವಿ, ನಮಗೂ ಮತ್ತೆ ಆ ಬೆಂಬಲಿಗರಿಗೂ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ ಅನ್ನುವಂತಹ ಮಾತುಗಳನ್ನ ಸ್ವತಃ ಖುದ್ದು ಶಾಸಕರೇ ಆಡಿದ್ದಾರೆ. ಆ ಒಂದು ಫುಟೇಜ್ ಅನ್ನ ನಾವು ಪ್ಲೇ ಮಾಡ್ತೀವಿ, ಏನ್ ಹೇಳಿದ್ರು ಅಂತ ಹೇಳಿ ಮುಂದೆ ಪ್ಲೇ ಮಾಡ್ತಾ ಹೋಗ್ತೀವಿ, ನೀವು ಗಮನಿಸ್ತಾ ಹೋಗಬಹುದು. ಬೀದರಹಳ್ಳಿ ಹೋಬಳಿ ಕಿತ್ತಗನೂರು ಸಿಂಗಾರೆಡ್ಡಿ ಎಂಬುವವರಿಗೆ ಸೇರಿದಂತಹ ಜಮೀನಿದು. ಸರ್ವೆ ನಂಬರ್ 212 GPA ಮಾಡಿಸ್ಕೊಂಡಿದ್ದಂತಹ RowdySheeter Shivaprakash. ಈ GPA ಎಂದಲೂ ಎಲ್ಲ ಕಥೆಗೆ ಒಂದು ತಿರುವು ಸಿಗ್ತಾ ಇದೆ. GPA cancel ಮಾಡ್ಕೊಳ್ಬೇಕು, ಪೊಸಿಷನ್ ಬಿಟ್ಕೊಡ್ಬೇಕು ಅಂತ ಹೇಳಿ ಮತ್ತೊಂದು ಗ್ಯಾಂಗ್ನಿಂದ ದೂರು ಕೂಡ ದಾಖಲಾಗಿತ್ತು. ಜಗದೀಶ್ ಅಲಿಯಾಸ್ ಜಗ್ಗನ ಈ ಗ್ಯಾಂಗ್ನಿಂದ ರೌಡಿ ಶಿವಪ್ರಕಾಶ್ಗೆ ಬೆದರಿಕೆಯನ್ನ ಕೂಡ ಹಾಕಲಾಗಿತ್ತು. ಕಳೆದ ಫೆಬ್ರವರಿಯಲ್ಲಿ ಪೊಲೀಸ್ ಕಮಿಷನರ್ಗೆ ದೂರನ್ನ ಕೂಡ ಕೊಟ್ಟಿದ್ರು ಶಿವಪ್ರಕಾಶ್. ಅಲ್ಲಿಂದ ಇಲ್ಲಿವರೆಗೂ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು, ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ ಅಥವಾ ಯಾಕೆ ಆತನ ಮಾತನ್ನ ಗಂಭೀರವಾಗಿ ಪರಿಗಣಿಸ್ಲಿಲ್ಲ ಅನ್ನೋದು ಪ್ರಶ್ನೆ ಆಗುತ್ತೆ. ಇದೀಗ ಪೊಲೀಸ್ ಇಲಾಖೆಯೂ ಕೂಡ ಎಡವಿದೆ, ತನ್ನ ತಪ್ಪನ್ನ ಇಲ್ಲಿ ಮುಚ್ಚಿಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಕೂಡ ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕಾಗಿದೆ. ByrathiBasavaraj ಹಾಗೂ ಗ್ಯಾಂಗ್ನಿಂದ ಜೀವ ಬೆದರಿಕೆ ಇದೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ ಶಿವಪ್ರಕಾಶ್.